ಎಲ್ಲರಿಗೂ ನಮಸ್ಕಾರ. ಶ್ರೀ ಕವಡೆ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ತುಂಬ ಜನ ಕೇಳ್ತಾ ಇರ್ತೀರ, ಸರ್ ನಮಗೆ ಕವಡೆ ಶಾಸ್ತ್ರದಲ್ಲಿ ಏನು ನಮ್ಮದು ರಾಶಿ ನಕ್ಷತ್ರ ಜಾತಕ ಯಾವುದೂ ಇಲ್ಲ, ಆದರೆ ನಾವು ನಮಗೆಲ್ಲೇ ಹೋದರೂ ಮದುವೆ ಸೆಟ್ ಆಗ್ತಿಲ್ಲ. ಸೊ ಅದು ಏಂತಕ್ಕೆ ಸೆಟ್ ಆಗ್ತಿಲ್ಲ ಅನ್ನುವಂಥದ್ದನ್ನು ಕವಡೆ ಶಾಸ್ತ್ರದಲ್ಲಿ ತಿಳ್ಕೊಬೋದಾ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಸೊ ಅದಕ್ಕೋಸ್ಕರವಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನಾವು ಫಸ್ಟು ಪ್ರಥಮವಾಗಿ ಹತ್ತು ಕವಡೆಗಳನ್ನು ತಗೊಳ್ಬೇಕಾಗುತ್ತೆ. ಸೊ ಹತ್ತು ಕವಡೆಗಳನ್ನು ತಗೊಂಡು ನಮ್ಮ ಇಷ್ಟ ದೈವ ಕುಲದೈವವನ್ನು ನೆನೆಸ್ಕೊಳ್ತಾ ಬಂದಿರತಕ್ಕಂಥ ವ್ಯಕ್ತಿಯಿಂದ ನಾವು ಕವಡೆಯನ್ನು ಬಿಡಿಸ್ಬೇಕಾಗತ್ತೆ. ಸೊ ಅವನು ಏನೀಗ ಈ ಕವಡೆ ಭವಿಷ್ಯ ಒಂದು ಬಾರಿ ಹಾಕಿದ್ದು ಮೂರು ತಿಂಗಳೊಳಗಡೆ ಮದುವೆಗೆ ಒಂದು ಸೆಟ್ ಆಗ್ತಕ್ಕಂಥದ್ದು ಇತ್ತು ಅಂತ ಅಂದರೆ ಎರಡು ನಾಲ್ಕು ಆರು ಬಂದಿರತಕ್ಕಂಥದ್ದು ಈಗ ನಾವು ಹಾಕಿರ್ತಕ್ಕಂಥ ಪ್ರೆಸೆಂಟು. ಆದರೆ ಆರುಗಿಂತ ಐದು ಬಿದ್ದರೆ ಖಂಡಿತವಾಗಿಯೂ ನೂರಕ್ಕೆ ನೂರು ಭಾಗ ಇಲ್ಲಿ ಕವಡೆ ಶಾಸ್ತ್ರದಲ್ಲಿ ನಿಖರವಾಗಿ ಹೇಳ್ಬೋದು, ಇವ್ರಿಗಿಂಥ ಸಮಯದಲ್ಲಿ ಮದುವೆ ಆಗ್ತದೆ. ಆದರೆ ಒಂದು ಸತ್ಯ ತಿಳ್ಕೊಳ್ಳಿ, ಇಲ್ಲಿ ನಾವು ಏಟ್ಗೆ ನಾವೇ ಕವಡೆ ಹಾಕಿ ಬಿಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಫಲ ಸಿಗೋದಿಲ್ಲ. ಸೊ ನೀವೊಂದು ಶಾಸ್ತ್ರವನ್ನು ಕೇಳಬೇಕು ಅಂತ ಅಂದಾಗ ನೀವು ನಾವು ಇರ್ತಕ್ಕಂಥ ಜಾಗಕ್ಕೆ ಬಂದು ನೀವು ಪ್ರಶ್ನಾಶಾಸ್ತ್ರವನ್ನು ಹಾಕ್ಸಿದ್ರೆ ಮಾತ್ರ ಅದು ರಿಸಲ್ಟ್ ಕೊಡುತ್ತೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ರಿಸಲ್ಟು ತರ್ಟಿ ಪರ್ಸೆಂಟ್ ಮಾತ್ರ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಶ್ರೀ ಕವಡೆ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.